ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ, ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಬುದ್ಧ, ಬಸವ, ಅಂಬೇಡ್ಕರ್ ರವರ ಎಲ್ಲ ಅಭಿಮಾನಿಗಳೆಲ್ಲರಿಗೂ ಇಲ್ಲಿಂದಲೇ ಬಾಗಿದ ತಲೆ, ಮುಗಿದ ಕೈಲಿಂದ ಶರಣು. ಈ ಭಾರತ ದೇಶದಲ್ಲಿ ಅನೇಕ ಮಹಾತ್ಮರು ಈ ಭೂಮಿಯ ಮೇಲೆ ಹುಟ್ಟಿ ಬರ್ತಕ್ಕಂಥ ಎಲ್ಲ ಮಾನವರನ್ನು ಒಂದುಗೂಡಿಸುವ ಪ್ರಯತ್ನ ಮಾಡಿದ್ದಾರೆ. ಅದು ಕಾರಣ ಬಸವಣ್ಣನವರು ಹೇಳಿದಂತೆ, ನೆಲವೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚಾಚಮನಕ್ಕೆ, ಕುಲವಂಗೆ ತನ್ನ ತಾನರಿಯುವಂಗೆ, ನಿಲುವ ಒಂದೇ ಕೂಡಲ ಸಂಗಮ ದೇವ ನಿಮ್ಮ ಅರಿದವಂಗೆ ಎಂದು ಹೇಳಿದರಲ್ಲ. ಆಡುವ ಭಾಷೆ ಕನ್ನಡದಲ್ಲಿ ಈ ವಚನದ ಭಾವಾರ್ಥ ಬಹಳ ಸರಳವಾಗಿಯೇ ಇದೆ, ಎಲ್ಲರಿಗೂ ಅರ್ಥವಾಗಲಿ ಎಂದು ನಾನು ಭಾವಿಸುತ್ತೇನೆ. ಇನ್ನೊಂದು ಬಸವಣ್ಣನವರ ವಚನ: ಕರಗಿಸಿ ಎನ್ನ ಮನದ ಕಾಳಿಕೆ ಕಳೆವಯ್ಯ, ಒರೆ ಬಣ್ಣಕ್ಕೆ ತಂದು ತಿಕ್ಕಿ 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 ಪುಟವ ಹಾಕಿ ನೋಡಯ್ಯ, ಕಡಿಹಕ್ಕೆ ಬಡಿಹಕ್ಕೆ ತಂದೆನ್ನ ಕಡೆಯಾಣಿಯ ಮಾಡಿ ನಿಮ್ಮ ಶರಣರ ಪಾದಕ್ಕೆ ತೊಡಿಗೆ ಮಾಡಿ ಸಲಹು ಕೂಡಲ ಸಂಗಮ ದೇವ. 891 ವರ್ಷಗಳ ಹಿಂದೆ ವಿಶ್ವದ ಮೊಟ್ಟ ಮೊದಲನೇ Anubhava mantapa, ಪ್ರಜಾಪ್ರಭುತ್ವದ ಪಾರ್ಲಿಮೆಂಟ್, ಅಣ್ಣ ಬಸವಣ್ಣನವರು ಅಂದು ಪ್ರಧಾನಮಂತ್ರಿಯಾಗಿದ್ದುಕೊಂಡು ಇಷ್ಟಲಿಂಗದ ಮೂಲಕ ಸಕಲ ಮಾನವ ಜೀವರಾಶಿಗಳಿಗೆ ಒಂದೇ ಒಂದು ದೇವಾಲಯ, ಅಂತಹ ದೇವಾಲಯದೊಳಗೆ ನಾವೆಲ್ಲರೂ ಇದ್ದೀವಿ. ನಮ್ಮಲ್ಲಿ ಇರ್ತಕ್ಕಂಥ ಅಜ್ಞಾನದ ಕಸವನ್ನು ತೆಗೆದುಹಾಕಿ ಈ ದೇಹವೆಂಬ ದೇಗುಲದೊಳಗಿರ್ತಕ್ಕಂಥ ಸೃಷ್ಟಿಕರ್ತನನ್ನೇ ಆರಾಧಿಸಿ, ಧ್ಯಾನಿಸಿ, ಅಂತರಂಗ ಮತ್ತು ಬಹಿರಂಗದಲ್ಲಿ ಶುದ್ಧ ಮನಸ್ಸನ್ನು ಇಟ್ಟುಕೊಂಡು ಬರೆದಿರ್ತಕ್ಕಂಥ ಈ ವಚನ ಏನು ಹೇಳಿಕೊಡುತ್ತೆ ಅಂದರೆ, ಒಬ್ಬ ಬಂಗಾರದ ಅಂಗಡಿಯವನು, ನಾವೊಂದು ಬಂಗಾರವನ್ನು ಮಾರಾಟ ಮಾಡಲಿಕ್ಕೆ ಹೋಗಿದೆ ಅಂತ ತಿಳ್ಕೊಳ್ಳಿ, ನಮ್ಮ ಮನೆಯಲ್ಲಿರ್ತಕ್ಕಂಥದ್ದು ಯಾವುದೋ ಒಂದು ಅಡೆತಡೆ ಬಂದಾಗ ಆ ಬಂಗಾರ ಖರೀದಿ ಮಾಡ್ತಕ್ಕಂಥವ್ರು ಅದು ಬಂಗಾರ ಇದೇನಾ ಅಥವಾ ಇಲ್ಲ ಅಂಥೇಳಿ ಅದಕ್ಕೆ ಅನೇಕ ತರಹದಿಂದ ಹೊಡೆದು ಹೊಡೆದು ಕರಗಿಸಿ ಬೆಂಕಿಯಲ್ಲಿ ಹಾಕಿ ತಿಕ್ಕಿ ತಿಕ್ಕಿ ನೋಡುತ್ತಾನೆ, ಅದು ಅಸಲಿ ಬಂಗಾರ ಇದೆಯಾ ಅಥವಾ ನಕಲಿ ಇದೆ ಅಂತ. ಹಾಗೆಯೇ ನಮ್ಮ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಶರಣರು ಅಂತರಂಗದಲ್ಲಿರ್ತಕ್ಕಂಥ ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹಗಳೆಂಬ ಆರು ವೈರಿಗಳನ್ನೆಲ್ಲ ಕಿತ್ತು ಹಾಕಲು ಅನುಭವ ಮಂಟಪ ಸ್ಥಾಪನೆ ಮಾಡಿದರು. ಬಸವಾದಿ ಶಿವಶರಣರು ಮಾನವ ನಿರ್ಮಿತ ಮೂರ್ತಿಗಳಲ್ಲಿ ದೇವರನ್ನು ಕಂಡಿಲ್ಲ. 770 ಜನ ಅಮರ ಗಣಗಳ ಶರಣರ ವಚನಗಳು ನಾವು ಓದಿದ್ದೇವೆಂದರೆ ನಾವು ನಮ್ಮ ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಸಂಪತ್ತು ಎಂದು ಬದುಕಲು ಬರುತ್ತದೆ. ಇನ್ನೊಂದು ಬಸವಣ್ಣನವರ ವಚನ: ತನ್ನ ಆಶ್ರಯ ರತಿ ಸುಖವ, ತಾನು ಉಂಬುವ ಊಟವ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ತನ್ನ ಲಿಂಗಕ್ಕೆ ಮಾಡುವ ನಿತ್ಯ ನೇಮವ ತಾನೇ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮ ಎತ್ತ ಬಲ್ಲರು ಕೂಡಲ ಸಂಗಮ ದೇವ. ಇವತ್ತು ಭಾರತ ದೇಶದಲ್ಲಿ ಧಾರ್ಮಿಕ ದೇವರು ದಿಂಡ್ರು ಎಲ್ಲ ಒಂದು ಆಧಾರ ಇಟ್ಕೊಂಡು ದುಡಿಯುವ ವರ್ಗದವರ ಮೇಲೆ ಶೋಷಣೆ ಮಾಡ್ತಕ್ಕಂಥ ಒಂದು ಪರಂಪರೆ ನಡೀತಾ ಇದೆಯಲ್ಲ, ಇದನ್ನೆಲ್ಲ ಕಿತ್ತು ಒಗೆದು ಅರಿವೇ ಗುರು, ಕಾಯಕವೇ ಕೈಲಾಸ, ದೇಹವೇ ದೇವಸ್ಥಾನವೆಂದು ಗಟ್ಟಿತನದಿಂದ ನಂಬಿಕೊಟ್ಟಿರ್ತಕ್ಕಂಥ ವಚನಗಳು ತುರುಗಾಯಿ ರಾಮಣ್ಣನಿಗೆ ಗುರ್ತಾಯಿತು, ಸತ್ಯಕ್ಕಾಗೆ ಗುರ್ತಾಯಿತು, ಅಂಬಿಗರ ಚೌಡಯ್ಯನವರಿಗೆ ಗುರ್ತಾಯಿತು, ಮಡಿವಾಳ ಮಾಚಿ ತಂದೆಯವರು ಗುರ್ತಾಯಿತು, ಎಲ್ಲ ದುಡಿಯುವ ವರ್ಗದವರು ಒಕ್ಕಲಿಗ ಮುದ್ದಣ್ಣ, ಹೀಗೆ 770 ಜನ ಅಮರಗಣಗಳು ಲಕ್ಷದ ಮೇಲೆ 96,000 ಶರಣರಿಗೆ ಬಸವಣ್ಣನವರು ಏಕಕಾಲಕ್ಕೆ ದೇಹವೇ ದೇವಾಲಯವೆಂದು ನಂಬಿಸಿ ಆಚರಣೆ ತಂದು ಕೊಟ್ಟಿರ್ತಕ್ಕಂತಹ Basava Kalyanada Anubhava mantapದ ವಚನಗಳು ಯಾರಿಂದಲೂ ಕೂಡ ಕೆಡಿಸಲು ಸಾಧ್ಯವಿಲ್ಲ. ಯಾರು ತಿರುಚಲು ಪ್ರಯತ್ನ ಪಡ್ತಾರೋ, ಯಾರು ಕಲಬೆರಕೆ ಮಾಡಲು ಪ್ರಯತ್ನ ಪಡ್ತಾರೋ ಅವರೇ ಹಾಳಾಗಿ ಹೋಗುತ್ತಾರೆ ಹೊರತಾಗಿ ನಮ್ಮ ಶರಣರ ಒರಿಜಿನಲ್ ವಚನಗಳಿಗೆ ಏನು ಯಾರು ಮಾಡಲಿಕ್ಕೆ ಸಾಧ್ಯವಿಲ್ಲ ಎಂದು ಒಂದು ಆತ್ಮಬಲವನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸ್ವಚ್ಛ ಮನಸ್ಸುಗಳಿಂದ ಸ್ವಚ್ಛ ಭಾರತ ಕಟ್ಟಲು ಬರುತ್ತದೆ ಹೊರತಾಗಿ ಈ ಕೊಳಕ ಮನಸ್ಸುಗಳಿಂದ ಕಟ್ಟಲು ಸಾಧ್ಯವಿಲ್ಲ. ಆದ್ದರಿಂದ ನಾವೆಲ್ಲರೂ ನಮ್ಮ ಒಳಗಿರ್ತಕ್ಕಂಥ ಅಜ್ಞಾನದ ಕಸವನ್ನು ತೆಗೆದು ಹಾಕೋಣ. ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಸಂಪತ್ತು. ಈ ರೀತಿ ಬದುಕಲು ಕಲಿಸಿದರಲ್ಲ ಜಗಜ್ಯೋತಿ ಲಿಂಗಾಯತ ಧರ್ಮ ಸ್ಥಾಪಕರು ಅಣ್ಣ ಬಸವಣ್ಣನವರಿಗೆ ಭಾರತ ದೇಶದಲ್ಲಿರ್ತಕ್ಕಂತಹ 140 ಕೋಟಿ ಜನರು ನಾವೆಲ್ಲರೂ ಬಸವ ಎಂಬ ಮೂರಕ್ಷರು ಮನದಲ್ಲಿ ಗಟ್ಟಿದಿಂದ ಹಿಡಿದುಕೊಂಡರೆ ನಮ್ಮೆಲ್ಲರಿಗೂ ಕಲ್ಯಾಣವಾಗಲಿದೆ ಎಂದು ಈ ಮೂಲಕ ವಿನಂತಿಸಿಕೊಳ್ತಾ, ಭಾರತ ದೇಶದಲ್ಲಿರ್ತಕ್ಕಂಥ 140 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ಈ ಸತ್ಯ ಸಂದೇಶ ತಲುಪುವ ಕಾರ್ಯ ಮಾಡಿದರೆ ಮಾತ್ರ ದೇಶಭಕ್ತರಾಗುತ್ತಾರೆ ಎಂದು ಹೇಳುತ್ತಾ, ಮತ್ತೊಮ್ಮೆ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.